ಆಟಿ ತಿಂಗಳು -ರಚನೆ -ಶಾಂತಾ ವಿಘ್ನೇಶ್ವರ. ಗಾಯನ -ಶ್ಯಾಮಲ ಸಂಪತ್ತಿಲ. ಆಟಿ ತಿಂಗಳು ಮುಗುದೇ ಹೋವುತು ಎಂತೆಲ್ಲ ಮಾಡಿದ್ದು, ನಿಂಗೋ ಎಂತೆಲ್ಲ ಮಾಡಿದ್ದಿ, ನಿಂಗೋ ಎಂತೆಲ್ಲ ಮಾಡಿದ್ದಿ. ಆಟಿ ತಿಂಗಳು ಮುಗುದೇ ಹೋವುತು ಎಂತೆಲ್ಲ ಮಾಡಿದ್ದು, ನಿಂಗೋ ಎಂತೆಲ್ಲ ಮಾಡಿದ್ದಿ, ನಿಂಗೋ ಎಂತೆಲ್ಲ ಮಾಡಿದ್ದಿ. ಪತ್ರೊಡೆ ಎಲ್ಲ ಮಾಡಿಯೂ ಆದಿಕ್ಕು ಅದರೆಲ್ಲ ಕೇಳೆಕ್ಕೋ, ಪತ್ರೊಡೆ ಎಲ್ಲ ಮಾಡಿಯೂ ಆದಿಕ್ಕು ಅದರೆಲ್ಲ ಕೇಳೆಕ್ಕೋ. ಹವ್ಯಕ ಶೈಲಿಲಿ ಕೊಂಕಣಿ ಶೈಲಿಲಿ ಎಲ್ಲ ದಿಕ್ಕು, ಹವ್ಯಕ ಶೈಲಿಲಿ ಕೊಂಕಣಿ ಶೈಲಿಲಿ ಎಲ್ಲ ದಿಕ್ಕು. ಕೆಸವಿನ ಸೊಪ್ಪಿನ ಚೇಟ್ಲವ ಕಟ್ಟಿ ಬೆಂದಿಯ ಮಾಡಿದ್ದ, ಕೆಸವಿನ ಚಟ್ನಿದೆ ಆವತ್ತು. ಕಣಿಲೆಯ ತಂದು ಹಸರಿನ ಹಾಕಿ ಬೆಂದಿಯ ಮಾಡಿದ್ದು, ಮತ್ತೆ ಉಪ್ಪಿಲಿ ಹಾಕಿದ್ದ. ಆಟಿ ತಿಂಗಳು ಮುಗುದೇ ಹೋವುತು ಎಂತೆಲ್ಲ ಮಾಡಿದ್ದು, ನಿಂಗೋ ಎಂತೆಲ್ಲ ಮಾಡಿದ್ದಿ, ನಿಂಗೋ ಎಂತೆಲ್ಲ ಮಾಡಿದ್ದಿ. ಕೇನೆಯ ಕಾಲು ಎಳತ್ತು ಕೊಯ್ದರೆ ಆವುತು ಮೇಲಾರ, ಕೇನೆ ಕಲಿಂಗೆ ಬೇಳೆಯ ಹಾಕಿರೆ ತಾಳುದೆ ಭಾರಿ ರುಚಿ, ಕೇನೆ ಕಲಿಂಗೆ ಬೇಳೆಯ ಹಾಕಿರೆ ತಾಳುದೆ ಭಾರಿ ರುಚಿ. ತಗತ್ತೆ ಸೊಪ್ಪಿಗೆ ಬೇಳೆಯ ಹಾಕಿ ತಾಳು ಮಾಡೆಕ್ಕು, ಮತ್ತೆ ಚಟ್ನಿಯು ಆವುತ್ತು. ಅಟ್ಟಲ್ಲಿದ್ದರೆ ಹಪ್ಪಳ ಕಟ್ಟು ಎಣ್ಣೆಗೆ ಹಾಕಿದ್ದ, ಕೆಂಡಲಿ ಹಾಕಿ ಎಣ್ಣೆಯ ಉದ್ದಿದ್ದ. ಆಟಿ ತಿಂಗಳು ಮುಗುದೇ ಹೋಯಿತು ಎಂತೆಲ್ಲ ಮಾಡಿದ್ದು, ನಿಂಗೋ ಎಂತೆಲ್ಲ ಮಾಡಿದ್ದಿ, ನಿಂಗೋ ಎಂತೆಲ್ಲ ಮಾಡಿದ್ದಿ. ಮರದೇ ಹೋದ ವಿಷಯವು ಒಂದು ಸೌತೆಯ ಕೆರವದು, ಅದಕ್ಕೆ ಕೆರಸಿದ ಬೆಲ್ಲವ ಬೆರೆಸುವುದು. ಹಾಲೆ ಕಷಾಯ ಮೆಂತೆ ಗಂಜಿ ಭಾರಿ ಪ್ರಚಾರಲ್ಲಿದ್ದು. ಇಷ್ಟೆಲ್ಲ ಮಾಡ್ಲೆ ಪುರ್ಸೊತ್ತು ಎಲ್ಲಿದ್ದು ಮೊಬೈಲ್ ನೋಡ್ಲಿದ್ದು, ಎನಗೆ ಮೊಬೈಲ್ ನೋಡ್ಲಿದ್ದು. ಇಷ್ಟೆಲ್ಲ ಮಾಡ್ಲೆ ಪುರುಸೊತ್ತು ಎಲ್ಲಿದ್ದು ಮೊಬೈಲ್ ನೋಡ್ಲಿದ್ದು, ಎನಗೆ ಮೊಬೈಲ್ ನೋಡ್ಲಿದ್ದು. ಆಟಿ ತಿಂಗಳು ಮುಗುದೇ ಹೋಯಿತು ಎಂತೆಲ್ಲ ಮಾಡಿದ್ದು, ನಿಂಗೋ ಎಂತೆಲ್ಲ ಮಾಡಿದ್ದಿ. ಆಟಿ ತಿಂಗಳು ಮುಗುದೇ ಹೋಯಿತು ಎಂತೆಲ್ಲ ಮಾಡಿದ್ದು, ನಿಂಗೋ ಎಂತೆಲ್ಲ ಮಾಡಿದ್ದಿ, ನಿಂಗೋ ಎಂತೆಲ್ಲ ಮಾಡಿದ್ದಿ, ನಿಂಗೋ ಎಂತೆಲ್ಲ ಮಾಡಿದ್ದಿ.